ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ RBI breaking news ಒಂದನ್ನು ಕೊಟ್ಟಿದೆ. ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಈ ಬ್ರೇಕಿಂಗ್ ನ್ಯೂಸ್ ಇಂದ ಸ್ಟಾಕ್ಗಳಿಗೆ ಪಾಸಿಟಿವ್ ಅಥವಾ ನೆಗೆಟಿವ್ ಇದೆಯಾ, ಇದರ ಬಗ್ಗೆ ಕೂಡ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ನಾವು ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕೆಲವು ಶೇರ್ಗಳನ್ನ ನಾನು ಮೆನ್ಷನ್ ಮಾಡ್ತೀನಿ. ಆ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಆ ಸೆಕ್ಟರ್ ಯಾವುದು ಅಂತ ನೋಡಿದ್ರೆ ಗೋಲ್ಡ್ ಲೋನ್ ಸೆಕ್ಟರ್. ಇಲ್ಲಿ ಗೋಲ್ಡ್ ಅಂದ ತಕ್ಷಣ ಗೋಲ್ಡ್ ಗೆ ಸಂಬಂಧಪಟ್ಟಂತ ಎಲ್ಲ ಕಂಪನಿಗಳು ಬರೋದಿಲ್ಲ. ಗೋಲ್ಡ್ ಅನ್ನ ಇಟ್ಕೊಂಡು ಲೋನ್ ಪ್ರೊವೈಡ್ ಮಾಡುವಂತ ಕಂಪನೀಸ್. ಯಾವೆಲ್ಲ ಕಂಪನೀಸ್ ಗೋಲ್ಡ್ ಅನ್ನ ಇಟ್ಕೊಂಡು ಲೋನ್ ಕೊಡ್ತವೆ ಹೇಳಿ? NBFCs ಕೊಡ್ತವೆ, ಬ್ಯಾಂಕ್ಸ್ ಕೊಡ್ತವೆ. ಈ ಸ್ಟಾಕ್ ಗಳಿಗೆ ಅಂದ್ರೆ ಇವುಗಳ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ಸುದ್ದಿ ಆಗಿರುತ್ತೆ ಇದು. ಆಕ್ಚುಲಿ RBI ಒಂದು ಡ್ರಾಫ್ಟ್ ರಿಲೀಸ್ ಮಾಡಿದೆ ಇತ್ತೀಚೆಗೆ. ಎಸ್ಪೆಷಲಿ ಲಾಸ್ಟ್ RBI MPC meeting ಆದಾಗ ಈ ಗೋಲ್ಡ್ ಲೋನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಷೇರುಗಳಲ್ಲಿ ನೆಗೆಟಿವ್ ರಿಯಾಕ್ಷನ್ ಕಂಡು ಬಂದಿತ್ತು. ಅದಕ್ಕೆ ಪ್ರಮುಖ ಕಾರಣನೇ RBI gold loan ಗೆ ಸಂಬಂಧಪಟ್ಟಂತೆ ಕೆಲವೊಂದು ರೂಲ್ಸ್ ಅನ್ನ ಚೇಂಜ್ ಮಾಡುವಂತ ಮಾತುಗಳನ್ನಾಡಿತ್ತು. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಡ್ರಾಫ್ಟ್ ರೂಲ್ಸ್ ರಿಲೀಸ್ ಮಾಡಿದೆ. ಇದು ಡ್ರಾಫ್ಟ್ ರೂಲ್ಸ್. ಈಗ ಇಂಡಸ್ಟ್ರಿಯಿಂದ ಫೀಡ್ಬ್ಯಾಕ್ ತಗೊಳ್ತಾರೆ, ಸಜೆಷನ್ಸ್ ಅನ್ನ ತಗೊಳ್ತಾರೆ, ಆ ನಂತರ ರೂಲ್ಸ್ ಆಗಿ ಬದಲಾಗುತ್ತೆ. ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ಏನ್ ಕೊಡ್ತಾರೆ, ಪಬ್ಲಿಕ್ಸ್ ಏನ್ ಕೊಡ್ತಾರೆ ಒಪಿನಿಯನ್ಸ್ ಅನ್ನ, ಅದ್ರ ಮೇಲೆ ಮುಂದಿನ ಡಿಸಿಷನ್ಗಳು ಅಥವಾ ಪ್ರಪೋಸಲ್ಗಳು ಕಾರ್ಯಗತ ಆಗ್ತವೆ. ಈಗ ಜಸ್ಟ್ ಇದು ಪ್ರಪೋಸಲ್ಸ್, ಡ್ರಾಫ್ಟ್ ಗೈಡ್ ಲೈನ್ಸ್ ಅಷ್ಟೇ ಇದು. ನೋಡಬಹುದು, Gold loan rules, 9 proposals made by RBI in the draft guidelines and how they may impact your borrowing. 9 proposals ಅನ್ನ RBI draft guidelines ಅಲ್ಲಿ ಅನೌನ್ಸ್ ಮಾಡಿದೆ. ಇದು ಖಂಡಿತ ಲೋನ್ ತಗೊಳ್ಳೋರ್ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ, ಜೊತೆಗೆ ಲೋನ್ ಕೊಡೋರ್ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹೇಗೆ ಇಂಪ್ಯಾಕ್ಟ್ ಮಾಡುತ್ತೆ, ಎಸ್ಪೆಷಲಿ ಆ 9 ಪ್ರಪೋಸಲ್ಸ್ ಏನು, ಅದನ್ನ ನಾವು ತಿಳ್ಕೊಳ್ತಾ ಹೋಗೋಣ ಒಂದೊಂದಾಗಿ. ಗೆಳೆಯರೆ, ಮೊದಲಿಗೆ ಇಂಪಾರ್ಟೆಂಟ್ ಪಾಯಿಂಟ್ ನೋಡಬಹುದು, Loan to value ratio, LTV ratio short ಆಗಿ. The new RBI draft proposes to cap loan to value ಅಥವಾ LTV ratio at 75% for all lenders, both banks and NBFCs. ನೀವು ಬ್ಯಾಂಕ್ ಅಲ್ಲಾದ್ರೂ ತಗೊಳ್ಳಿ ಅಥವಾ NBFCs ಅಲ್ಲಾದ್ರೂ ತಗೊಳ್ಳಿ, ನೀವು ಎಲ್ಲೇ ತಗೊಂಡ್ರು ಲೋನ್ ಟು ವ್ಯಾಲ್ಯೂ ರೇಷಿಯೋ ಏನಿರುತ್ತೆ 75% ಇರುತ್ತೆ. ಅಂದ್ರೆ ಫಾರ್ ಎಕ್ಸಾಂಪಲ್, ನೀವು ಒಂದು 10,000 ವರ್ತ್ ಆಫ್ ಗೋಲ್ಡ್ ಅನ್ನ ನೀವು ಅಡ ಇಡ್ತೀರಿ ಅಂತಂದ್ರೆ ಅದಕ್ಕೆ 75% ಅಷ್ಟನ್ನ ಮ್ಯಾಕ್ಸಿಮಮ್ ಹಣ ಬ್ಯಾಂಕ್ ಅಥವಾ NBFC ನಿಮ್ಗೆ ಕೊಡುತ್ತೆ, ಕೊಡಬೇಕಾಗಿರುತ್ತೆ. ಇದು RBI rules ಹೇಳ್ತಾ ಇರೋದು. ಈಗ ಈ ಮುಂಚೆ ಇದರಲ್ಲಿ ಡಿಫ್ರೆನ್ಸಸ್ ಇತ್ತು, ಅಪ್ ಟು 80% ವರೆಗೂ ಕೂಡ ಕೊಡ್ತಾ ಇದ್ರು. ಈಗ ಅದನ್ನ 75% ಗೆ ಮಾಡಿದರೆ, ಅಂದ್ರೆ 10,000 ವರ್ತ್ ಆಫ್ ಗೋಲ್ಡ್ ಅನ್ನ ನೀವು ಕೊಟ್ರೆ 75% ಅಂದ್ರೆ 7,500, 7,500 ರೂಪಾಯಿ ಸಿಗುತ್ತೆ. ಇನ್ ಕೇಸ್ ನೀವು 1 ಲಕ್ಷ ವರ್ತ್ ಆಫ್ ಗೋಲ್ಡ್ ಅನ್ನ ನೀವು ಇಟ್ರೆ 75% ಅಂದ್ರೆ 75,000. ಈ ರೀತಿಯಾಗಿ ಗೋಲ್ಡ್ ಲೋನ್ ಕೊಡೋದಕ್ಕೆ ಒಂದು ರೂಲ್ಸ್ ಅನ್ನ RBI ಈಗ ಅನೌನ್ಸ್ ಮಾಡಿದೆ. ಇದು ಜಸ್ಟ್ ಡ್ರಾಫ್ಟ್ ರೂಲ್ಸ್. ಮುಂದಿನ ದಿನಗಳಲ್ಲಿ ಫೈನಲ್ ಅನೌನ್ಸ್ಮೆಂಟ್ ಬರುತ್ತೆ. ಈಗ ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ಇಂದ, ಪಬ್ಲಿಕ್ಸ್ ಇಂದ ಒಪಿನಿಯನ್ಸ್ ತಗೊಂಡ್ಮೇಲೆ ಫೈನಲ್ ರೂಲ್ಸ್ ಬರುತ್ತೆ, ಅದು ಫೈನಲ್ ಆಗಿರುತ್ತೆ. ಇದು ಡ್ರಾಫ್ಟ್. ಇದು ಮೊದಲನೇ ರೂಲ್ಸ್ ಆಯ್ತು. ಇನ್ನು ಎರಡನೇ ಪಾಯಿಂಟ್ಗೆ ನಾವು ಬರೋದಾದ್ರೆ, Borrowers to provide proof of ownership. ನೀವು ಬಾರೋ ಮಾಡ್ತಿದ್ದೀರಿ ಅಂತಂದ್ರೆ, ಗೋಲ್ಡ್ ಅನ್ನ ಇಡ್ತಿದ್ದೀರಿ ಅಂದ್ರೆ ಅದಕ್ಕೆ ನೀವೇ ಓನರ್ ಅನ್ನೋದಕ್ಕೆ ಪ್ರೂಫ್ ಅನ್ನ ಪ್ರೊವೈಡ್ ಮಾಡ್ಬೇಕಂತೆ. ಯಾವ ರೀತಿ? ನೀವು ಗೋಲ್ಡ್ ಅನ್ನ ಪರ್ಚೇಸ್ ಮಾಡಿರುವಂತ ಬಿಲ್ ಅನ್ನ ಸಬ್ಮಿಟ್ ಮಾಡ್ಬೇಕಾಗ್ಬೋದು. ಇನ್ ಕೇಸ್ ನಿಮ್ಮ ಹತ್ರ ಬಿಲ್ ಇಲ್ಲ ಅಂದ್ರೆ ಇದು ನನ್ನದೇ ಗೋಲ್ಡ್ ಅನ್ನೋದಕ್ಕೆ ಒಂದು ಡಿಕ್ಲರೇಷನ್ ಸಬ್ಮಿಟ್ ಮಾಡ್ಬೇಕಾಗುತ್ತೆ. ಅಂದ್ರೆ ನೀವು ಹೇಗೆ ಇದರ ಓನರ್ಶಿಪ್ ಅನ್ನ ಪಡ್ಕೊಂಡ್ರಿ ಅಂತ ಡಿಕ್ಲರೇಷನ್ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಈಗಾಗಲೇ ಇವೆಲ್ಲ ಇದ್ವು ಅಂದ್ಕೊಳ್ತೀನಿ, ಬಟ್ ಕೆಲವೊಂದು ಎಕ್ಸಾಮ್ಷನ್ಸ್ ಇತ್ತು, ಬಟ್ ಅದನ್ನ ಕಂಪಲ್ಸರಿ ಮಾಡ್ತಾ ಇದ್ದಾರೆ. ಈ ಒಂದು ಚೇಂಜಸ್ ಅನ್ನ ಅನೌನ್ಸ್ ಮಾಡಿದೆ RBI. ನಂತರ ಮೂರನೇ ಪ್ರಪೋಸಲ್ ಅನ್ನು ನೋಡಿದರೆ, borrowers to get gold purity certificate from banks. Banks ಇಂದ ಗೋಲ್ಡ್ ಪ್ಯೂರಿಟಿ ಸರ್ಟಿಫಿಕೇಟ್ ಸಿಗುತ್ತೆ. ನೋಡಬಹುದು, to ensure that there is clarity between the lender and borrower regarding the purity of gold, the draft regulations require the lender to provide purity certificate. Bank ನಿಮಗೆ ಪ್ಯೂರಿಟಿ ಸರ್ಟಿಫಿಕೇಟ್ ಅನ್ನ ಪ್ರೊವೈಡ್ ಮಾಡಬೇಕಾಗುತ್ತೆ. As per the draft, lenders while accepting gold collateral shall prepare a certificate or e-certificate in duplicate on their letterhead regarding the assay of the collateral and state therein the purity in terms of carat, gross weight of the gold collateral, net weight of gold content and deductions, if any, relating to weight and of stones, lac, alloy, strings, fastenings, etc. ಇವೆಲ್ಲವನ್ನು ಕೂಡ ಮೆನ್ಷನ್ ಮಾಡಿ ಒಂದು ಸರ್ಟಿಫಿಕೇಟ್ ಅನ್ನ ಕೊಡಬೇಕಾಗುತ್ತೆ ಬ್ಯಾಂಕ್. ಅದನ್ನ ಬಾರೋಯರ್ಸ್ ಪಡ್ಕೊಳ್ತಾರೆ ಬ್ಯಾಂಕ್ ಇಂದ. ಇದು ಬಾರೋಯರ್ಸ್ ಗೆ ಖಂಡಿತ ಒಂದು ಒಳ್ಳೆ ಸುದ್ದಿ, ಯಾಕೆಂದ್ರೆ ಬ್ಯಾಂಕ್ ಇಂದಾನೆ ಎಲ್ಲ ಚೆಕ್ ಮಾಡಿದ ನಂತರ ಒಂದು ಸರ್ಟಿಫಿಕೇಟ್ ಸಿಗುತ್ತೆ ನಿಮ್ಮ ಗೋಲ್ಡ್ ಗೆ ಪ್ಯೂರಿಟಿ ಸರ್ಟಿಫಿಕೇಟ್. ಇದನ್ನ ಸ್ವತಃ ಬ್ಯಾಂಕ್ಸ್ ಆಗ್ಬೋದು, NBFCs ಆಗ್ಬೋದು, ಕೊಡಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಗೆ ನಾವು ಬರೋದಾದ್ರೆ, gold loan available only against eligible forms of gold. ಅಂದ್ರೆ ಗೋಲ್ಡ್ ಅಂದ್ರೆ ಬೇರೆ ಬೇರೆ ಫಾರ್ಮ್ಸ್ ಅಲ್ಲಿ ಇರುತ್ತೆ. ಕೆಲವೊಂದು ಆರ್ನಮೆಂಟ್ಸ್ ಅಥವಾ ಒಡವೆಗಳ ರೂಪದಲ್ಲಿ ಇರುತ್ತೆ, ಕೆಲವು ಗೋಲ್ಡ್ ಕಾಯಿನ್ಸ್ ಇರುತ್ತೆ. ಈ ರೀತಿ ಏನಿರುತ್ತೆ ಇದರಲ್ಲಿ ನೋಡಬಹುದು, the RBI draft has defined the type of gold against which loans can be taken. According to the draft, only gold jewellery, ornaments and specified gold coins are eligible as collateral for a gold loan. Jewellery ಹಾಗೂ ಆರ್ನಮೆಂಟ್ಸ್, ನಂತರ ಸ್ಪೆಸಿಫೈಡ್ ಗೋಲ್ಡ್ ಕಾಯಿನ್ಸ್ ಮಾತ್ರ ಎಲಿಜಿಬಲ್ ಆಗಿರುತ್ತೆ ಗೋಲ್ಡ್ ಲೋನ್ ತಗೊಳ್ಳಿಕ್ಕೆ. ಗೋಲ್ಡ್ ಕಾಯಿನ್ಸ್ ವಿಚಾರಕ್ಕೆ ಬಂದು ನೋಡಬಹುದು, refer to a specially minted gold with a purity of 22 carats or higher. 22 carrot ಅಥವಾ ಅದಕ್ಕಿಂತ ಜಾಸ್ತಿ ಇದ್ರೆ ಮಾತ್ರ ಗೋಲ್ಡ್ ಕಾಯಿನ್ಸ್ ಮೇಲೆ ಲೋನ್ ಸಿಗುತ್ತೆ. ಜೊತೆಗೆ ಯಾವ್ದನ್ನ ಬ್ಯಾಂಕ್ಸ್ ಸೆಲ್ ಮಾಡಿರುತ್ತಲ್ಲ, ಅವುಗಳಿಗೆ ಮಾತ್ರ ಲೋನ್ ಸಿಗುತ್ತೆ. Coins sold by entities other than bank shall not be considered as specified. ನೀವು ಬೇರೆ ಕಡೆಯಿಂದ ಗೋಲ್ಡ್ ಕಾಯಿನ್ ಪರ್ಚೇಸ್ ಮಾಡಿದ್ರೆ ಅದಕ್ಕೆ ಸಿಗೋದಿಲ್ಲ. ಬ್ಯಾಂಕ್ಸ್ ಇಂದ ಪರ್ಚೇಸ್ ಮಾಡಿರುವಂತ ಗೋಲ್ಡ್ ಕಾಯಿನ್ಸ್ ಗೆ ಮಾತ್ರ ಸಿಗುತ್ತೆ. ಇದೊಂದು ಕೂಡ ಸ್ಪೆಸಿಫೈ ಮಾಡಿದೆ ಈ ಡ್ರಾಫ್ಟ್ ರೂಲ್ಸ್ ಅಲ್ಲಿ. ಇನ್ ಕೇಸ್ ಅದನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನಿ, ಇನ್ ಕೇಸ್ ಯಾವ್ದೋ ಒಂದು ಕಂಪನಿ ಗೋಲ್ಡ್ ಕಾಯಿನ್ ಅನ್ನ ರೆಡಿ ಮಾಡ್ತಂದ್ರೆ ಅದನ್ನ ಥ್ರೂ ಬ್ಯಾಂಕ್ ಅವರು ಸೇಲ್ ಮಾಡಿರ್ಬೇಕಾಗುತ್ತೆ. ನೋಡಬಹುದು, Bajaj says while MMTC manufactured India gold coins may qualify, They must be sold through banks and meet the above criteria to be eligible for gold loan collateral. ಅವರು ಅದನ್ನ ಬ್ಯಾಂಕ್ ಥ್ರೂನೇ ಮಾರಾಟ ಮಾಡಬೇಕಾಗುತ್ತೆ. ಅಂದ್ರೆ ಬ್ಯಾಂಕ್ ಥ್ರೂ ಮಾರಾಟ ಮಾಡಿದರೆ ಅಂತಂದ್ರೆ ಬ್ಯಾಂಕ್ ಅದನ್ನೆಲ್ಲಾನು ಚೆಕ್ ಮಾಡ್ತಾರೆ, ಸ್ಪೆಸಿಫೈ ಮಾಡಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಫಾಲೋ ಮಾಡಿದ್ರೆ ಮಾತ್ರ ಮಾರಾಟ ಮಾಡಕ್ಕೆ ಅವಕಾಶ ಕೊಡ್ತಾರೆ ಬ್ಯಾಂಕ್ ಥ್ರೂ. ಹಾಗಾಗಿ ಈ ಒಂದು ಹೊಸ ರೂಲ್ಸ್ ಅನ್ನು ಕೂಡ RBI ಈಗ ಡ್ರಾಫ್ಟ್ ರೂಲ್ಸ್ ಅಲ್ಲಿ ಅನೌನ್ಸ್ ಮಾಡಿದೆ. ಜೊತೆಗೆ ಇನ್ ಕೇಸ್ ನಿಮ್ಮ ಹತ್ರ ETF ಇದ್ರೆ ಅಥವಾ ಗೋಲ್ಡ್ ಮ್ಯೂಚುವಲ್ ಫಂಡ್ಸ್ ಇದ್ರೆ ಅಥವಾ ನೋಡಬಹುದು ingots, bars, blocks, slabs, billets, shorts, pellets, rods, sheets, foils and wires, ಈ ಫಾರ್ಮ್ಸ್ ಅಲ್ಲಿ ಏನಾದ್ರೂ ನಿಮ್ಮ ಹತ್ರ ಗೋಲ್ಡ್ ಇದ್ರೆ ಇವುಗಳಿಗೆ ಗೋಲ್ಡ್ ಕೊಲ್ಯಾಟ್ರಲ್ ಲೋನ್ ಸಿಗೋದಿಲ್ಲ. ಸೊ ಓನ್ಲಿ ಜ್ಯುವೆಲರಿ ಆಗಿರ್ಬೇಕು ಅಥವಾ ಬ್ಯಾಂಕ್ ಥ್ರೂ ಪರ್ಚೇಸ್ ಮಾಡಿರುವಂತ ಗೋಲ್ಡ್ ಕಾಯಿನ್ ಆಗಿರ್ಬೇಕು, ಅದರಲ್ಲೂ 22 ಕ್ಯಾರೆಟ್ ಗಿಂತ ಜಾಸ್ತಿ ಇರೋದಾಗಿರ್ಬೇಕು. ಅದಕ್ಕೆ ಮಾತ್ರ ಕೊಲ್ಯಾಟ್ರಲ್ ಗೋಲ್ಡ್ ಲೋನ್ ಸಿಗುತ್ತೆ, ಇಲ್ಲ ಅಂದ್ರೆ ಸಿಗೋದಿಲ್ಲ. ಇನ್ ಕೇಸ್ ನಿಮ್ಮ ಹತ್ರ ಗೋಲ್ಡ್ ಬಾರ್ ಇದೆ ಅಂದ್ರೆ ಅದಕ್ಕೆ ಸಿಗೋದಿಲ್ಲ ಲೋನ್. ಇವನ್ ETF ನ ಮೇಲೂ ಕೂಡ ಸಿಗೋದಿಲ್ಲ, ಮ್ಯೂಚುವಲ್ ಫಂಡ್ಸ್ ಯೂನಿಟ್ಸ್ ಮೇಲೂ ಕೂಡ ಸಿಗೋದಿಲ್ಲ. ಬಟ್ ಮ್ಯೂಚುವಲ್ ಫಂಡ್ಸ್ ಕಂಪನೀಸ್ ಅಲ್ಲಿ ನಾವೇಗೆ ಸ್ಟಾಕ್ಸ್ ಅಲ್ಲಿ ತಗೊಳ್ಳುವಾಗ MTF ತಗೊಳ್ತೀವಿ, ಆ ರೀತಿ ತಗೊಳ್ಬೋದಾಗಿರುತ್ತೆ. ಬಟ್ ಗೋಲ್ಡ್ ಲೋನ್ ಕೊಲಾಟ್ರಲ್ ಆಗೋದಿಲ್ಲ ಅದು. ಈಗ ಕರೆಂಟ್ ಇರುವಂತ ನೋಡ್ಬೋದು, Bajaj says the existing gold loan collateral rules allow loans against gold bullion, bars, ingots and other semi finished or raw forms of gold. ಇವುಗಳಿಗೂ ಕೂಡ ಈಗ ಕರೆಂಟ್ ರೂಲ್ಸ್ ಅಲ್ಲಿ ಲೋನ್ ಅನ್ನ ಕೊಡ್ತಾ ಇದ್ದಾರೆ. ಬಟ್ ಮುಂದಿನ ದಿನಗಳಲ್ಲಿ ಇವುಗಳಿಗೆ ಲೋನ್ ಸಿಗೋದಿಲ್ಲ ಅಕಾರ್ಡಿಂಗ್ ಟು ಹೊಸ ರೂಲ್ಸ್. ಜೊತೆಗೆ ನಾನ್ ಬ್ಯಾಂಕ್ ಮಿಂಟೆಡ್ ಗೋಲ್ಡ್ ಕಾಯಿನ್ಸ್ಗೂ ಕೂಡ ಲೋನ್ ಕೊಡ್ತಾ ಇದ್ದಾರೆ ಈಗ. ಸೊ ಒನ್ಸ್ ಈ ಡ್ರಾಫ್ಟ್ ಎನಾಕ್ಟ್ ಆದ್ರೆ ಆ ನಂತರ ಇವುಗಳಿಗೆ ಲೋನ್ ಸಿಗೋದಿಲ್ಲ. ಅಂಡ್ ನೆಕ್ಸ್ಟ್ ಪಾಯಿಂಟ್ ಗೆ ಬರೋದಾದ್ರೆ, loans can be taken against silver as well. ಇದೊಂದು ಇಂಪಾರ್ಟೆಂಟ್ ನೋಡಬಹುದು. The new draft proposes to allow loans against eligible silver items as well. ಯಾವ ಸಿಲ್ವರ್ ಐಟಮ್ಸ್ ಎಲಿಜಿಬಲ್ ಇರುತ್ತೋ ಅಂತವ್ರ ಮೇಲೆ ಸಿಲ್ವರ್ ಐಟಮ್ಸ್ಗೂ ಕೂಡ ಲೋನ್ ಸಿಗುತ್ತೆ ಇನ್ಮೇಲೆ. Silver jewellery, silver ornaments and specified silver coins, ಇದಕ್ಕೂ ಕೂಡ ಸ್ಪೆಸಿಫೈಡ್ ಇರುತ್ತೆ, ಅವುಗಳಿಗೂ ಕೂಡ ಲೋನ್ ಸಿಗುತ್ತೆ. Bajaj says the draft guidelines issued by RBI in April 25 allow loans against silver coins but with specific conditions. Only specially minted silver coins sold by banks with minimum purity of 925 are allowed. ಇದನ್ನು ಕೂಡ ಅಗೇನ್ ಬ್ಯಾಂಕ್ ಮಿಂಟೆಡ್ ಆಗಿರಬೇಕು, ಜೊತೆಗೆ 925 ಪ್ಯೂರಿಟಿ ಹೊಂದಿರಬೇಕು, ಇದ್ರ ಮೇಲೆ ಮಾತ್ರ. ಅಗೇನ್ ಇಲ್ಲೂ ಕೂಡ ನೋಡಬಹುದು, loans against silver bullion, bars or financial assets like silver ETFs or mutual funds are not permitted. Only jewellery, silver jewellery ಅಥವಾ ಆರ್ನಮೆಂಟ್ಸ್ ಹಾಗೂ ಬ್ಯಾಂಕ್ ಮಿಂಟೆಡ್ ಕಾಯಿನ್ಸ್ ಇವುಗಳಿಗೆ ಲೋನ್ ಸಿಗುತ್ತೆ. ಇನ್ನ ಲೋನ್ ಲಿಮಿಟ್ಗೆ ಸಂಬಂಧಪಟ್ಟಂತೆ ಕೂಡ ಈ ಡ್ರಾಫ್ಟ್ಸ್ ಅಲ್ಲಿ ರೂಲ್ಸ್ ಅನ್ನ ಅನೌನ್ಸ್ ಮಾಡಿದೆ RBI. ಒಂದು ಲಿಮಿಟ್ ಅನ್ನ ಹಾಕಿದೆ. ಅಂದ್ರೆ ಮ್ಯಾಕ್ಸಿಮಮ್ ನೋಡಬಹುದು, weight of ornaments pledged for loan shall not exceed 1 kg per borrower. ಯಾವುದೇ ಒಬ್ಬ ವ್ಯಕ್ತಿ 1 ಕೆಜಿಗಿಂತ ಜಾಸ್ತಿ ಪ್ಲೆಡ್ಜ್ ಮಾಡೋ ಹಾಗಿಲ್ಲ, ಅದ್ರ ಒಳಗಡೆನೆ ಕೊಡ್ಬೇಕಾಗುತ್ತೆ ಲೋನ್ ಅನ್ನ, ಅದಕ್ಕಿಂತ ಜಾಸ್ತಿ ಅಲೋ ಇರೋದಿಲ್ಲ. 1 ಕೆಜಿ ತುಂಬಾ ದೊಡ್ಡ ನಂಬರ್ ಗೋಲ್ಡ್ ವಿಚಾರದಲ್ಲಿ. 1 ಕೆಜಿ ಇರೋರು ಮೋಸ್ಟ್ ಪ್ರಾಬಬ್ಲಿ ಯಾರು ಅಡ ಇಡುವಷ್ಟು ಬಡವರಾಗಿರೋದಿಲ್ಲ. ಬಟ್ ಯಾರಾದ್ರೂ ಬಿಸ್ನೆಸ್ ಮೆನ್ಸ್ ಗಳು ಮಾಡಕ್ ಹೋದ್ರೆ ಪರ್ ಬಾರೋವರ್ 1 ಕೆಜಿ ಅಥವಾ ಅದ್ರ ಒಳಗಡೆ ಇರಬೇಕಾಗುತ್ತೆ, ಅದಕ್ಕಿಂತ ಮೇಲೆ ಅವಕಾಶ ಇರೋದಿಲ್ಲ. ಇನ್ನು calculation of gold value for loan amount, gold value calculate ಮಾಡೋದ್ರ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ.
As per draft, gold accepted as collateral shall be valued based on price of 22 carat gold ಏನಿರುತ್ತೆ ಅದರ ಪ್ರೈಸ್ ಮೇಲೆ ವ್ಯಾಲ್ಯೂ ಮಾಡಬೇಕು. ಜೊತೆಗೆ if the gold collateral is less than 22 carat purity, then the lender shall translate the collateral into equivalent to 22 carat purity. ಅದಕ್ಕಿಂತ ಕಡಿಮೆ ಇದ್ರೆ ಅದನ್ನ 22 ಕ್ಯಾರೆಟ್ ಪ್ಯೂರಿಟಿಗೆ ಟ್ರಾನ್ಸ್ಲೇಟ್ ಮಾಡಿಕೊಂಡು ಅದರ ಪ್ರೈಸ್ ಎಷ್ಟಾಗುತ್ತೆ ಅದರ ಮೇಲೆ ಇವರು ವ್ಯಾಲ್ಯೂನ ಡಿಸೈಡ್ ಮಾಡಬೇಕಾಗುತ್ತೆ. ಅಂದ್ರೆ ಗ್ರಾಮ್ಸ್ ರೆಡ್ಯೂಸ್ ಆಗುತ್ತೆ ಅಷ್ಟೇ. ಫಾರ್ ಎಕ್ಸಾಂಪಲ್, 18 ಕ್ಯಾರೆಟ್ ಗೋಲ್ಡ್ ಅನ್ನ ತಗೊಬಂದ್ರೆ 10 ಗ್ರಾಮ್ಸ್ ಇದ್ರೆ ಅದನ್ನ ಟ್ರಾನ್ಸ್ಲೇಟ್ ಮಾಡಕ್ ಹೋದ್ರು ಅಂದ್ರೆ 22 ಕ್ಯಾರೆಟ್ ಪ್ರೈಸ್ಗೆ ಅವಾಗ ಅದು ಬಹುಶಃ 10 ಗ್ರಾಮ್ಸ್ ಅಂತ ಕೌಂಟ್ ಆಗೋದಿಲ್ಲ, 8 ಗ್ರಾಮ್ಸ್ ಕೌಂಟ್ ಆಗ್ಬೋದು, 9 ಆಗ್ಬೋದು. ಎಷ್ಟು ಡಿಫ್ರೆನ್ಸ್ ಇರುತ್ತೋ ಅಷ್ಟಾಗುತ್ತೆ. ಅದರಲ್ಲಿ 75% ಈ ರೀತಿ ಕ್ಯಾಲ್ಕುಲೇಷನ್ ಅನ್ನ ಮಾಡ್ತಾರೆ. ಇಲ್ಲಿ ಒಂದು ಉದಾಹರಣೆಯನ್ನು ಕೂಡ ಕೊಟ್ಟಿದ್ದಾರೆ, ಒಂದ್ಸಲ ಬೇಕಿದ್ರೆ ನೋಡ್ಕೊಳ್ಬಹುದು, ನೀವು ಇಲ್ಲೇ ನೋಡ್ಬೋದು. ನಾನೇನ್ ಹೇಳಿದೆ, ಇನ್ ಕೇಸ್ 18 ಕ್ಯಾರೆಟ್ ಅನ್ನ ತಂದ್ರೆ 22 ಕ್ಯಾರೆಟ್ ಗೆ ಟ್ರಾನ್ಸ್ಲೇಟ್ ಮಾಡಿದ್ರೆ 10 ಗ್ರಾಮ್ಸ್ ಟ್ರಾನ್ಸ್ಲೇಟ್ ಮಾಡಿದ್ರೆ 8.23 ಗ್ರಾಮ್ಸ್ 22 ಕ್ಯಾರೆಟ್ ಪ್ರೈಸ್ ಗೆ ಕ್ಯಾಲ್ಕುಲೇಟ್ ಮಾಡಿ ಅದರಲ್ಲಿ 75% ಲೋನ್ ಅನ್ನ ಕೊಡ್ತಾರೆ. ಆ ಒಂದು ರೂಲ್ಸ್ ಅನ್ನ ಅನೌನ್ಸ್ ಮಾಡಿದೆ. ನಂತರ the loan agreement will have complete details. Agreement ಅಲ್ಲಿ ಫುಲ್ ಡೀಟೇಲ್ಸ್ ಇರಬೇಕಾಗುತ್ತೆ ಅನ್ನುವಂತ ಡ್ರಾಫ್ಟ್ ರೂಲ್ ಅನ್ನ ಅನೌನ್ಸ್ ಮಾಡಿದೆ. This includes a description of the gold taken as collateral, ಅಂದ್ರೆ ಗೋಲ್ಡ್ ಬಗ್ಗೆ ಡೀಟೇಲ್ಸ್ ಇರುತ್ತೆ, the value of the collateral, details of auction procedure, circumstances leading to the auction of gold collateral, notice period ಎಲ್ಲವೂ ಕೂಡ ಇದರಲ್ಲಿ ಮೆನ್ಷನ್ ಆಗಿರಬೇಕು ಅನ್ನುವಂತ ಪಾಯಿಂಟ್ ಅನ್ನ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇನ್ನು ರಿಲೀಸ್ ಆಫ್ ಗೋಲ್ಡ್ ಕೊಲಾಟ್ರಲ್, ನೀವು ಫುಲ್ ಪೇಮೆಂಟ್ ಮಾಡಿದ್ಮೇಲೆ ರಿಲೀಸ್ ಮಾಡ್ತಾರೆ as usual, but within 7 days, ಅದರಲ್ಲೂ 7 ವರ್ಕಿಂಗ್ ಡೇಸ್ ಅಲ್ಲಿ ನಿಮ್ಮ ಗೋಲ್ಡ್ ಅನ್ನ ಅವರು ವಾಪಸ್ ಕೊಡಬೇಕಾಗಿರುತ್ತೆ ಬ್ಯಾಂಕ್ಸ್ ಅಥವಾ NBFCs. In case ಅವರು 7 ಡೇಸ್ ಆದ್ಮೇಲೆ ಕೊಡ್ಲಿಲ್ಲ ಅಂತಂದ್ರೆ ಪರ್ ಡೇ ₹5,000 ಪೇ ಮಾಡ್ಬೇಕಾಗುತ್ತೆ ಡಿಲೇ ಚಾರ್ಜಸ್ ನಿಮಗೆ. ನೀವು ಗೋಲ್ಡ್ ಇಟ್ಟಿದ್ದೀರಿ ಅಂದ್ರೆ, ನೀವು ಇವತ್ತು ರೀಪೇಮೆಂಟ್ ಮಾಡಿದಿರಿ ಅಂತಂದ್ರೆ ನೆಕ್ಸ್ಟ್ 7 ವರ್ಕಿಂಗ್ ಡೇಸ್ ಒಳಗಡೆ ಅವರು ವಾಪಸ್ ಕೊಡಬೇಕು. Most of the time immediately ಕೊಡ್ತಾರೆ, but in some circumstances late ಆಯ್ತು ಅಂದ್ರೆ ವಿತ್ ಇನ್ 7 ವರ್ಕಿಂಗ್ ಡೇಸ್ ಅಲ್ಲಿ ಅವರು ಕೊಡಬೇಕಾಗುತ್ತೆ. 7 ವರ್ಕಿಂಗ್ ಡೇಸ್ ಅಲ್ಲಿ ವಾಪಸ್ ನಿಮ್ಮ ಗೋಲ್ಡ್ ಅನ್ನ ಕೊಟ್ಟಿಲ್ಲ ಅಂದ್ರೆ next per day ₹5,000 pay ಮಾಡಬೇಕಾಗುತ್ತೆ ಬ್ಯಾಂಕ್ ಅಥವಾ NBFC ನಿಮಗೆ. ಈ ರೀತಿಯ ರೂಲ್ಸ್ ಅನ್ನು RBI announce ಮಾಡಿದೆ. ಮೇಜರ್ ಆಗಿ ಈ 9 ಅನೌನ್ಸ್ಮೆಂಟ್ ಗಳು ಬಂದಿದ್ದಾವೆ, ನೋಡಬಹುದು. ನಂತರ ಹಾಗಾದ್ರೆ ಇದು ಗೋಲ್ಡ್ ಲೋನ್ ಕೊಡುವಂತ ಕಂಪನೀಸ್ಗೆ ಪಾಸಿಟಿವ್ ನೆಗೆಟಿವ್, ಈ ವಿಚಾರಕ್ಕೆ ನಾವು ಬರೋಣ. ಎಸ್ಪೆಷಲಿ ಗೋಲ್ಡ್ ಲೋನ್ ಸೆಗ್ಮೆಂಟ್ ಅಲ್ಲಿ ಮೇಜರ್ ಆಗಿ ಎರಡು ಕಂಪನೀಸ್ ಕೆಲಸ ಮಾಡ್ತವೆ. ಒಂದು ಮುತ್ತೂಟ್ ಫೈನಾನ್ಸ್, ಇನ್ನೊಂದು ಮಣಪ್ಪುರಂ ಫೈನಾನ್ಸ್. ಇನ್ನು ಉಳಿದವೆಲ್ಲ NBFCs ಅವರುಗಳು ಕೂಡ ಕೊಡ್ತಾರೆ, ನಂತರ ಬ್ಯಾಂಕ್ಸ್ ಗಳು ಕೂಡ ಕೊಡ್ತಾರೆ. ಅವರ ಎಲ್ಲರ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಇಲ್ಲಿ ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ ಆ ವಿಚಾರಕ್ಕೆ ಬರೋದಾದ್ರೆ ಮೊದಲಿಗೆ ಒಂದು ಸುದ್ದಿ ನೋಡಬಹುದು. Gold loan NBFCs raise concerns over RBI draft LTV norms. RBI ಏನೀಗ LTV announce ಮಾಡಿದೆ, ಲೋನ್ ಟು ವ್ಯಾಲ್ಯೂ, ಇದು ಕನ್ಸರ್ನಿಂಗ್ ಆಗಿದೆ. ಯಾಕೆಂದ್ರೆ 75% ಕ್ಯಾಪ್ ಹಾಕಿದೆ RBI, ಮುಂಚೆ ಇತ್ತು 80%. ಇವರಲ್ಲಿ ಏನ್ ಹೇಳ್ತಿದ್ದಾರೆ ಅಂತಂದ್ರೆ Warning, reduced disbursements may push borrowers to unregulated lenders. ಅಂದ್ರೆ ಇನ್ ಕೇಸ್ ಹಣ ಜಾಸ್ತಿ ಬೇಕಾಗಿರುವಂತ ಕಸ್ಟಮರ್ಸ್ ಬ್ಯಾಂಕ್ ಅಥವಾ NBFC ಬರದೆ ಅನ್ರೆಗ್ಯುಲೇಟೆಡ್ ಲೆಂಡರ್ಸ್ ಕಡೆ ಹೋಗ್ಬೋದು, ಈ ರೀತಿಯ ಚಾನ್ಸಸ್ ಇರುತ್ತೆ ಅನ್ನೋಂತ ಪಾಯಿಂಟ್ ಅನ್ನ ಇವರು ಮೆನ್ಷನ್ ಮಾಡ್ತಿದ್ದಾರೆ. ಇದೊಂದೇ ಮೇಜರ್ ಕನ್ಸರ್ನಿಂಗ್ ಆಗಿರುವಂತದ್ದು. ಇನ್ ಮೇಜರ್ ಬೇರೆ ಪಾಯಿಂಟ್ಸ್ ಏನಿದಾವೆ ಅವೆಲ್ಲವೂ ಕೂಡ ಅಂತ ದೊಡ್ಡ ಇಂಪ್ಯಾಕ್ಟ್ ಮಾಡುವಂತವಲ್ಲ, ಆಸ್ ಯೂಶುವಲ್ ರಿಯಾಕ್ಷನ್ ಇರುವಂತವ. ಬಟ್ LTVಗೆ ಸಂಬಂಧಪಟ್ಟಂತೆ ಕನ್ಸರ್ನ್ ಅನ್ನ ವ್ಯಕ್ತಪಡಿಸಿದ್ದಾರೆ ಗೋಲ್ಡ್ ಲೋನ್ NBFCs. ಈಗಾಗಲೇ ರಿಯಾಕ್ಷನ್ ಬಂದಿದೆ, ಯಾಕಂದ್ರೆ ಲಾಸ್ಟ್ 2 ಡೇಸ್ ಅಲ್ಲೇ ಈ ಪ್ರಪೋಸಲ್ ಬಂದಿತ್ತು, ಇವತ್ತು ಹೊಸದಾಗಿ ಅನೌನ್ಸ್ ಆಗಿರೋದಲ್ಲ. ಬಟ್ ಸ್ವಲ್ಪ ಈ ವಿಚಾರದಲ್ಲಿ ಅಂದ್ರೆ LTV ವಿಚಾರದಲ್ಲಿ ನೆಗೆಟಿವ್ ಆಗ್ಬೋದು ಅನ್ನುವಂತ ಕನ್ಸರ್ನ್ ಅನ್ನ ಗೋಲ್ಡ್ ಲೋನ್ ಪ್ರೊವೈಡ್ ಮಾಡುವಂತ ಕಂಪನಿ ಮುಂದೆ ತರ್ತಿದ್ದಾರೆ. 75% ಕ್ಯಾಪ್ ಹಾಕಿದೆ, 80% ಇತ್ತು. ಎಸ್ಪೆಷಲಿ ಕೋವಿಡ್ ಟೈಮ್ ಅಲ್ಲಿ ಅದನ್ನ 80% ವರೆಗೂ ಮಾಡಿದ್ರು. ಬಟ್ ಅದನ್ನೇ ಕಂಟಿನ್ಯೂ ಅಂತೂ ಮಾಡಕ್ ಆಗೋದಿಲ್ವಲ್ಲ. ಬಟ್ ಇವರ ಕನ್ಸರ್ನ್ ಏನಂದ್ರೆ ನಮ್ಮ ಹತ್ರ ಬರದೆ ಅನ್ರೆಗ್ಯುಲೇಟೆಡ್ ಕಡೆ ಹೋಗ್ಬೋದು ಅನ್ನೋ ಅಂತದ್ದು. ಬ್ಯಾಂಕ್ ಗಳಿಗೆ ಏನಂತ ದೊಡ್ಡ ಸಮಸ್ಯೆ ಆಗೋದಿಲ್ಲ, ಯಾಕಂದ್ರೆ ಅವರ ಗೋಲ್ಡ್ ಲೋನ್ ಪೋರ್ಟ್ಫೋಲಿಯೋ ಪೂರ್ತಿ ಅದೇ ಇರೋದಿಲ್ಲ. ಬಟ್ ಗೋಲ್ಡ್ ಲೋನ್ ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುವಂತ ಕಂಪನೀಸ್ ಏನಿರುತ್ತೆ ಅವ್ರಿಗೆ ಅಲ್ಪ ಸ್ವಲ್ಪ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ, ಎಸ್ಪೆಷಲಿ ಹೆವಿ ರಿಕ್ವೈರ್ಮೆಂಟ್ ಇರುವಂತ ಕಸ್ಟಮರ್ಸ್ ಕಡೆಯಿಂದ. ಫಾರ್ ಎಕ್ಸಾಂಪಲ್, 1 ಲಕ್ಷ ವರ್ತ್ ಆಫ್ ಗೋಲ್ಡ್ ಅನ್ನ ತಗೊಂಡೋಗಿ ನನ್ಗೆ 50,000 ಸಾಕು ಅನ್ನೋರ್ಗೆ ಏನ್ ಸಮಸ್ಯೆ ಆಗೋದಿಲ್ಲ. ಬಟ್ 1 ಲಕ್ಷ ತಗೊಂಡೋಗಿ ನನಗೆ 90,000 ಬೇಕು ಅಂತ ಕೇಳ್ತಾರಲ್ಲ, ಅಂತವ್ರು ಸಮಸ್ಯೆ ಆಗುತ್ತೆ. ಯಾಕೆಂದ್ರೆ ಬ್ಯಾಂಕ್ ಕೊಡಕ್ ಆಗೋದಿಲ್ಲ, 75,000 ಅಷ್ಟೇ ಕೊಡಕ್ಕೆ ಆಗೋದು ಅಕಾರ್ಡಿಂಗ್ ಟು RBI rules. ಅವಾಗ ಏನ್ ಮಾಡ್ತಾರೆ, ಸೆಟ್ ಹೋಗ್ತಾರೆ ಜನ. ಇದು ಗೋಲ್ಡ್ ಲೋನ್ ಕೊಡುವಂತ ಕಂಪನೀಸ್ ನ ಕನ್ಸರ್ನ್. ಬಟ್ ಅದನ್ನ ಎಷ್ಟರ ಮಟ್ಟಿಗೆ ಅಡ್ರೆಸ್ ಮಾಡುತ್ತೆ RBI ಗೊತ್ತಿಲ್ಲ, ಲೇಟರ್ ಈ ರೂಲ್ಸ್ ಅನೌನ್ಸ್ ಮಾಡಿದಾಗ. ಆಸ್ ಆಫ್ now draft ನೋಡೋಣ ಯಾವ ರೀತಿಯ ಫೈನಲ್ ಔಟ್ಕಮ್ ಅನೌನ್ಸ್ ಮಾಡುತ್ತೆ RBI ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.